ಇಲಿ. ಒಂದು ದಿನ ಕಾಡಿನ ರಾಜನಾದ ಸಿಂಹವು ಒಂದು ದೊಡ್ಡ ಮರದ ಕೆಳಗೆ ಆಳವಾದ ನಿದ್ರೆಯಲ್ಲಿತ್ತು. ಬಿಸಿಲು ಮೃದುವಾಗಿತ್ತು ಮತ್ತು ಸುತ್ತಲಿನ ಗಾಳಿಯು ತಂಪಾಗಿತ್ತು. ಅದೇ ಸಮಯದಲ್ಲಿ ಒಂದು ಸಣ್ಣ ಕಂದು ಇಲಿಯು ಸಿಂಹದ ದೊಡ್ಡ ಮೈಮೇಲೆ ಆಕಸ್ಮಿಕವಾಗಿ ಓಡಲು ಪ್ರಾರಂಭಿಸಿತು. ಇಲಿಗೆ ಅದು ಒಂದು ವಿನೋದಮಯವಾದ ಆಟವಾಗಿತ್ತು. ಇಲಿಯ ಚಲನೆಯಿಂದ ಸಿಂಹಕ್ಕೆ ಎಚ್ಚರವಾಯಿತು. ಅದು ಒಂದು ದೊಡ್ಡ ಗರ್ಜನೆ ಮಾಡಿತು ಮತ್ತು ಕೋಪದಿಂದ ಇಲಿಯನ್ನು ತನ್ನ ಬಲವಾದ ಪಂಜದಲ್ಲಿ ಹಿಡಿಯಿತು. "ದಯವಿಟ್ಟು ಕಾಡಿನ ರಾಜನೇ, ನನ್ನನ್ನು ಬಿಟ್ಟುಬಿಡಿ. ನನ್ನ ತಪ್ಪಿಗೆ ಕ್ಷಮಿಸಿ. ಮುಂದೊಂದು ದಿನ ನಾನು ನಿಮಗೆ ಸಹಾಯ ಮಾಡಲು ಪ್ರಯತ್ನಿಸುತ್ತೇನೆ" ಎಂದು ಇಲಿಯು ಅಳುತ್ತಾ ಬೇಡಿಕೊಂಡಿತು. ಸಿಂಹವು ಇಲಿಯ ಮಾತನ್ನು ಕೇಳಿ ಜೋರಾಗಿ ನಕ್ಕಿತು. "ನನ್ನಂತಹ ರಾಜನಿಗೆ ನಿನ್ನಂತಹ ಸಣ್ಣ ಪ್ರಾಣಿಯಿಂದ ಸಹಾಯ ಬೇಕೇ? ಆದರೂ ಸಿಂಹಕ್ಕೆ ಇಲಿಯ ಮೇಲೆ ಕರುಣೆ ಮೂಡಿತು ಮತ್ತು ಅದನ್ನು ನೆಲಕ್ಕೆ ಬಿಟ್ಟಿತು. ಇಲಿಯು ತಕ್ಷಣವೇ ಓಡಿಹೋಯಿತು, ಕೃತಜ್ಞತೆಯಿಂದ "ಧನ್ಯವಾದಗಳು" ಎಂದು ಹೇಳಿತು. ಕೆಲವು ದಿನಗಳ ನಂತರ ಸಿಂಹವು ಕಾಡಿನಲ್ಲಿ ಅಡ್ಡಾಡುತ್ತಿದ್ದಾಗ ಬೇಟೆಗಾರರು ಇಟ್ಟಿದ್ದ ದಪ್ಪ ಹಗ್ಗದ ಬಲೆಯಲ್ಲಿ ಸಿಕ್ಕಿಬಿದ್ದಿತು. ಅದು ಗಟ್ಟಿಯಾಗಿ ಕೂಗಲು, ಸಹಾಯಕ್ಕಾಗಿ ಗರ್ಜಿಸಲು ಪ್ರಾರಂಭಿಸಿತು. ಇಲಿಯು ದೂರದಿಂದ ಸಿಂಹದ ನೋವಿನ ಗರ್ಜನೆಯನ್ನು ಕೇಳಿಸಿತು. ತಾನು ನೀಡಿದ ಭರವಸೆಯನ್ನು ನೆನಪಿಸಿಕೊಂಡು ಅದು ಓಡೋಡಿ ಸಿಂಹ ಸಿಕ್ಕಿಬಿದ್ದ ಸ್ಥಳಕ್ಕೆ ಬಂದಿತು. ಇಲಿಯು ತಡಮಾಡದೆ ತನ್ನ ಮೊನಚಾದ ಹಲ್ಲುಗಳಿಂದ ಬಲೆಯ ದಪ್ಪನಾದ ಹಗ್ಗಗಳನ್ನು ಕಚ್ಚಲು ಪ್ರಾರಂಭಿಸಿತು. ನಿಧಾನವಾಗಿ ಆದರೆ ಖಚಿತವಾಗಿ ಅದು ಸಿಂಹವನ್ನು ಬಿಡುಗಡೆ ಮಾಡಿತು. "ನೀನು ಸಣ್ಣದಾಗಿದ್ದರೂ ನೀನು ನನ್ನನ್ನು ಉಳಿಸಿದ ಬಲಶಾಲಿ ಸ್ನೇಹಿತ" ಎಂದು ಸಿಂಹವು ಪ್ರೀತಿಯಿಂದ ಹೇಳಿತು. ಅಂದಿನಿಂದ ಅವರಿಬ್ಬರೂ ಕಾಡಿನಲ್ಲಿ ಒಳ್ಳೆಯ ಸ್ನೇಹಿತರಾದರು.